ಕಿವಿ ಅದಾವ ತೆಂಗಿನ ಪಟ್ಟೆ ಅದಾವ್ರಿ ಅವ.
ಯಾಕೆ ಯಾಕೆ ಎದಕ್ಕೆ ಬರ್ಲತ್ತಿ?
ಎಷ್ಟೊತ್ತನ ಆಯ್ತು ರೀ ರೀ ಅಂತ ಅಂದ್ರಾತೀನಿ, ಕಿವಿ ಕೇಳ್ಸಲ್ಲೇನ?
ಯಾಕೆ ಏನು ಕೆಲಸ ಅದ?
ಮತ್ ಜಾತ್ರೆ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಇಲ್ಲೇ ಬಂದಿರಲ್ರಿ. ನಾ ತಿರಿ ರೆಡಿ ಆಗಿ ಬಂದಿನಿ ನೋಡ್ರಿ, ತಗೋರಿ ಶರ್ಟ್ನು ಆದ್ರಿ.
ಜಾತ್ರೆಗೆ ಮಾಲಕರು ಬಿಡಲ್ಲ ಇಲ್ಲಿ. ಯಾವ್ದೋ ಇವತ್ತು ಮಂದಿ ಕಮ್ಮಿ ಅಂತ.
ಏ ಮಾಲಕಂದ ಏನ ಶಿವ ಮಾರ, ನಡಿ ಜಾತ್ರೆ ಕರ್ಕೊಂಡ್ ಹೋಗ್ ನಡಿ ನನ್ಗ.
ನಾಲ್ಕರ ಕಡೆಗೆ ಹೋಗ್ ಮತ್ತೆ ನಾಲ್ಕರ ಕಡೆಗೆ ಸದ್ಯ ಹೋತಿ.
ಏ ಆಗಲ್ಲ ನನ್ಗೆ ಸರ್, ಕರ್ಕೊಂಡ್ ಹೋಗ್ ಬರ್ರಿ.
ಏ ಅಂಗಿ ಬಿಡಲ್ಲ ಹಠ.
ಈಗ ಬರ್ರಿ, ರೆಡಿಯಾ ಬರ್ರಿ ನೀವು. ಶರ್ಟ್ ತಂದಿ ನೋಡ್ರಿ ನಾ, ರೆಡಿ ಯಾರಿ?
ಮನೆಗೆ ಹೋಗಿ ಅಂಗಿ ಎಲ್ಲ ಉಟ್ಕೊಂಬರ್ತೀನಿ ಅಂದ್ರು. ಅಂಗಿ ಉಟ್ಕೊಂಬರ್ತೀನಿ ಮನೆಗೆ ಹೋಗಿ.
ಇಲ್ಲ ಆಯ್ತು ತಗೋರಿ.
ಸಂಗಟಿ ತೊಗೊಂಬಂದಿ.
ಏ ಎತ್ಕೊಂಡ ಬಂದೀನ್ರಿ.
ತಪ್ಪು ಇಷ್ಟು ಸ್ಪೀಡ ಜಾತ್ರೆ ಅಂದ್ರೆ.
ಮತ್ ಜಾತ್ರೆಗೆ ನಾನು ಹುಡುಗಿಯರ್ ಫಾಸ್ಟ್ ಇರ್ತಾರ್ರಿ.
ನಡಿ
ನೋಡ್ರಿ ಬರ್ರಿ ಹಾಕೋರಿ.
ನಡಿ ನಡಿ. ಇಷ್ಟ ನೀ ತೇರಾಗೆ ಬಂದಿ ಹಂಗ.
ಹ್ಞೂ ಮತ್ರಿ
ಈ ಕಡೆ ಈ ಕಡೆ ಹೋಗ, ನಾ ಮನೆಗೆ ಹೋಗಿ ಮ್ಯಾಟ್ರ ಹಾಕೊಂಬರ್ತೀನಿ ಅಂದ್ರು.
ಮೆಟ್ಟಿಲ್ಲ ಪಟ್ಟಿಲ್ಲ ನಡಿ, ಜಾತ್ರೆಗೆ ತಗೊಳಕತ್ತಿ ಮೆಟ್ಟ ಗಿಟ್ಟೆಲ್ಲ.
ಜಾತ್ರೆ ಜಾತ್ರೆ ಎಟ್ರಿ ಇದು ಬರ್ತಿದಾರ.
ಇನ್ನ ರೆಡಿಯಾಗಿ ಬಂದೀನ್ರಿ, ಮತ್ ನಾ ಮೇಕಪ್ ಮಾಡ್ಕೊಳಕ್ ಆಗಲ್ಲ ನೋಡ್ರಿ.
ಮ್ಯಾಟ್ ಹಾಕೊಂಬರ್ತೀನಿ ಜಾತ್ರೆ ಹಂಗೆ ಬರ್ಲಿ ನಾನು.
ನಡ್ರಿ ಅಲ್ಲೇ ಕೊಡಿಸ್ತೀನಿ ನಡ್ರಿ ನಾ.
ಜಾತ್ರೆ ಮ್ಯಾಟ್ ಕೊಡಿಸ್ತಿ?
ಹ್ಞೂ ಜಾತ್ರೆಗೆ
ದೇವ್ರಿಗೆ ಹೋದಲ್ಲಿ ಮ್ಯಾಟ್ ಅದು ಖರೀದಿ ಮಾಡ್ಬಾರ್ದು, ಇಲ್ಲಿ ಹಾಕೊಂಬರ್ತೀನಿ ಅಂದ್ರೆ ಯಾವ ಒಂದು ಜೋರು ಹಳೆವು.
ಮುಗೀತಿನ್ನ ಎರಡ್ ತಾಸ್ ಬರಂಗಿಲ್ಲ ನೋಡ್ರಿ.
ಹ್ಞೂ ಚಡ್ಡಿಗೆ ಅಮ್ಮ ನಿಂದ್ರಲ್ಲ ಜಾತ್ರೆ ಅಂತಿ. ಮ್ಯಾಟ್ ಇಲ್ಲ ಜಾತ್ರೆ ಬರೋಕ್ಕಾಗಲ್ಲ ನನಗೆ.
ಏನ್ ಮೆಟ್ ಮೆಟ್ ಅಂತೀಯ ನಿನ್ನ ಮೆಟ್ಟಿನ ಮಾರ್ಯವನ.
ಈಗ ಈಗ ಸುತ್ತ ನೋಡಿ ಏನ ನಾ ಬರಲ್ಲ ಹೋಗಿ ಜಾತ್ರೆಗೆ.
ಏ ಬರ್ರಿ.
ಏ ಇಲ್ಲ ಮ್ಯಾಟ್ ಇಲ್ಲ ಅಂದ್ರೆ ಬರಲ್ಲ.
ಏ ಏನ್ ಮೆಟ್ ಮೆಟ್ ಅಂತೀರೋ ನಿನ್ನ ಮೆಟ್ಟಿನ ಮಾರ್ಯವ, ಬಾ ಹೋಗುನ್ ಜಾತ್ರೆಗೆ.
ನನಗೆ ಹಂಗಂತಿ?
ಮತ್ ನಿನಗಲ್ಲಾರ ಮತ್ತೆ ಯಾರಿಗನ್ಲಿ?
ಏ ಹಂಗ ನಾ ಬರಲ್ಲ, ನೀವು ಹೋಗ್ಬೇಕು ಹೋಗು.
ಏ ರೀ ಬರ್ರಿ.
ಚಂದ ಮರ್ಯಾದೆ ಕೊಡು ಗಂಡಗೆ.
ಹ್ಞೂ ಆಯ್ತು ಹೇಳ್ರಿ, ಹಾಕೊಂಬರ್ರಿ ಮೆಟ್.
ಹ್ಞೂ ಮತ್ತೆ ಹಾಕೊಂಬರ್ತೀನಿ ಇಲ್ಲೇ ಇರು.
ಇಲ್ಲ ಇಲ್ರಿ, ಜಲ್ದಿ ಬರ್ರಿ ಮತ್ತ.
ಹಾಂ ಇಲ್ಲೇ ಎರಡು ಮಿನಿಟ್ ಹಾಕೊಂಬರ್ತೀನಿ.
ಅಪ್ಪ ಚಪ್ಪಲ್ ತಗೊಂಡಿ ನೋಡು.
ತಂದೆ ಜಾತ್ರೆ ಅಂದಾಗ ಜಲ್ದಿ ಓಡಾಡ್ತೀರಿ ಇಬ್ರು ತಾಯಿ ಮಗ.
ಹಾ
ನಡಿ ಬರ್ರಿ ಬಾ.
ಹ್ಞೂ ನಡ್ರಿ.
ಜಾತ್ರೆ ಬರ್ಲಾಗ್ತಿ ಏನೂ ಇಲ್ಲ, ಕೈ ಚೀಲ ಪಿಚೀಲ ತರ್ಬೇಕಿಲ್ಲ.
ಅಯ್ಯ ಒಂದ್ ಹತ್ತು ರೂಪಾಯಿ ಏನ್ ಶಾಣೆತನ ಮಾಡ್ತೀರಿ, ಕೈಯಾಗ ಹಿಡ್ಕೊಳಕ್ ವಜ್ಜಾಗ ತಲೆ ತಗೊಳ್ ನಡ್ರಿ.
ಈಗ ಹೊಯ್ ಬರಾಗ ಮತ್ತೆ ನಾನು ತಾನೇ ಬರ್ತಾನೆ, ಕೈ ಚೀಲ ಅದನ್ನ ಹಿಡ್ಕೊಂಡೇ ಬರ್ಬೇಕಿಲ್ಲ.
ಆವಾಗ ನೀವ್ ಅದಿರಲ್ಲ, ಎದಕ್ ಅದಿರಿ?
ಹೌದಾ ಹಂಗೆ ಸಂಸಾರ ಮಾಡೋದು ತಿಳಿಬೇಕಿಲ್ಲ, ಮತ್ತೆ ಸಂಸಾರ ಮಾಡೋದೇ ಗೊತ್ತಿಲ್ಲ ಹಂಗ.
ಹಾ ಮತ್ ನೀ ಎದಕ್ಕದಿ ಬಾರಾಗಿ?
ಹ್ಞೂ ಆರಾಮ್ ಕೂತ್ತೀನ್ರಿ ಮೂರು ಹೊತ್ತು ಮನ್ಯಾಗ.
ಮತ್ ನೀ ದುಡ್ದು ಹಾಕ್ತೀನ ತಿಂತೀನಿ.
ಮತ್ತೆ ದುಡ್ದು ಹಾಕನಿಗೆ ಗೊತ್ತಿರ್ತದೆ ಕಷ್ಟ.
ಹೌದ.
ನೋಡಪ್ಪ ಜೇಡಿ ಹೋತಪ್ಪ. ಏ ಅಣ್ಣ ಜೇಡಿ ಹೋತೇನ?
ಹಾ ಜೇಡಿ ಹೋಗ್ಯಾರ.
ಬರ್ರಿ, ಹೋಗ್ರಿ. ಲೇಟ್ ಆಗ ಹೋಗೋದು ನಿಂದು, ಹೋಗೋದು ಲೇಟ್ ಆಗಲ್ಲ.
ಹಾಂ ರೀ. ಹಾಂ, ಲೇಟ್ ಅದ ರೊಕ್ಕ ರೀ.
ಏ ಹೋಗೋದು ಲೇಟ್, ಹೊಳ್ಳಿ ಹೋಗಿ ಬರ್ತೀವಲ್ಲ ಅದ್ರಾಗೆ.
ಬಾಡಿಗೆ ರೀ, ಬರ ಮುಂದೆ ಕೊಡ್ತೀರಿ.
ಹಾಂ ಹಾಂ ಹೋಗೋದು ಎರಡು ಕಲಸ ಕೊಡ್ತೀನಿ ತಗೋ.
ಆಯ್ತು.
ಇದು ಹೋಗೋದು ಲೇಟ್, ಫೋನ್ ಹಚ್ಚು, ನಂಬರ್ ತಗೋ ನಂದು, ಫೋನ್ ಹಚ್ಚು, ಹೋಗೋದು ಬರ್ತೀನಿ.
ಹಾಂ, ಆಯ್ತು.
ಬರ್ರಿ.
ನಡ್ರಿ. ನಾ ಏನೇನ್ ಕೇಳೇನ್ ಎಲ್ಲಾ ಕೊಡ್ಸ್ಬೇಕ್ ನೋಡ್ರಿ ಮತ್ತ.
ಹ್ಞೂ ಎಲ್ಲ ಕೊಡಿಸ್ತೀನಿ.
ಹ್ಮ್
ಸುಮ್ಮ ಇದ್ದಿದ್ರೆ ಸುಮ್ಮ ನೋಡಿ ಸಂಕ್ಷಿಪ್ತ ಜಾತ್ರೆ ಮಾಡ್ಬೇಕು.
ನೋಡೋದ್ ಗಿಡದ ಇಲ್ರಿ, ಒಟ್ ಕೊಡ್ಸುದ ರೀ.
ಹ್ಮ್ ನಮ್ಮ ಸಂಸಾರ ಎಷ್ಟು, ನಮ್ಮ ಇದು ಎಷ್ಟು ನೋಡಿ ಗಿಡಿ ಮಾಡ್ಬೇಕು ಸುಮ್ಮನೆ.
ಅದಕ್ಕ ಕರ್ಕೊಂಡ್ ಬಂದೇನ್ರಿ ನಿಮ್ಗ. ಹ್ಮ್ ನಿಮ್ ಸಂಸಾರ ನೋಡ್ಕೊಂಡ್ ಕುಂತ್ರ ಮುಗ್ದೋಯ್ತ್ರಿ.
ಹ್ಮ್ ನೀವ್ ಯಾವ್ದಾರ ಕೊಡ್ಸ್ರೆ ಮುಗೀತ್ನಾ, ಎಲ್ಲಿ ಮೇಲೆ ಚಾಪೆ ಹಾಕೊಂಡು ಹೋಗ್ಬೇಕಾಗ್ತದ.
ಹೌದ್.
ಏ ಅಪ್ಪ ಜಿಲೇಬಿ.
ಏಯ್ ಬರೀ ತಿನ್ನಕ್ಕೆ ಬರ್ತೈತಲ್ಲ, ಮೊದಲು ದೇವ್ರಿಗೆ ಹೋಗಿ ಕಾಯಿಗೆ ಹೊಡ್ಕೊಂಬಂದು ಆಮೇಲೆ ತಿಲ್ಲ. ಬರೀ ತಿನ್ನೋದೇ ಕಂಡಿದ್ದೆಲ್ಲ ಬೇರ್ತಲ್ಲ, ಕಂಡು ಬಿಟ್ಟಿದ್ದಂಗ ನೀ. ಅದು ಏನ್ ಕಲಿಸಿಲ್ಲ ಯಾರು?
ಅಯ್ಯ ಅಯ್ಯ ಕೊಡಸ್ರಿ, ಏನಾಗತ್ರಿ?
ಮೊದಲು ದೇವ್ರಿಗೆ ಹೋಗ್ಬೇಕು, ಕೊಡ್ಸೋದಿಲ್ಲ, ತಿನ್ನೋದೇ ಇರ್ತದ. ಮೊದಲು ದೇವ್ರಿಗೆ ಕಾಯಿ ನೋಡ್ಕೊಂಬಂದು ಆಮೇಲೆ ತಿನ್ನೋದು ತಿನ್ನೋದು ಇರ್ತದ.
ಕಂಜೂಸ ಐತ್ ಹೇಳ್ರಿ.
ಅದು ಸುಮಾರು ನಡೀತದ ಸಂಸಾರ.
ಏ ಅಪ್ಪ ಗೋಬಿ.
ಏ ಬರಕ್ ಕೊಡಿಸ್ತೀನಿ, ಮೊದಲು ದೇವ್ರಿಗೆ ಸಾಮಾನ್ಯ ಬರಮ್ಮ
ಏ ಒಂದೇನಾರ ಕೊಡ್ಸ್ರಿ, ಹಂಗ್ಯಾಕ್ ಮಾಡ್ತೀರಿ?
ಕೊಡಿಸ್ತೀನಿ ಬರಾಕ. ಎರಡು ತಿನ್ನಕ ಇಬ್ರು ತಿನ್ನಕತ್ತೀವಿ ಕೂತು
ಕೊಡ್ತೀಯ ಅದ ರೊಟ್ಟಿ ಪಲ್ಯನೇ.
ಅದೇ ಗಟ್ಟಿ.
ಏ ಅಪ್ಪ ಗಾಡಿ.
ಏ ಏನ್ ಗಾಡಿ ಅಲ್ಲಿ ಚಂತನ ಇವಾಗ ಮ ಹೇಗೆ ಕೇಳಲ್ಲ ಏನು? ಅಲ್ಲಿ ಹೋಗಿ ಕೇಳಗ ಏನ್ ಚಂತ ಬೇಡ್ತಾನ ಕರ್ಕೊಂಡ್ ಅವ್ರಿಗೆ.
ಏ ಹೋರಿ ತಗೋರಿ ಇಟ್ಕೋರಿ ಎಲ್ಲ.
ನಿಮ್ಮ ಹೋಗ್ಬೇಡ.
ಏ ಅಪ್ಪ ಗಾಡಿ ಇಸ್ಕೊಡು.
ರೀ ಬಳಿ ರೀ.
ಏಯ್ ಬರಾಕ ಕೇಳಿ ನಾನು ಇಬ್ರು ಏನು ನಾ ಹೊಟ್ಟೆ ಏನು ಸೋಡಲ್ಲ ಈಗ ಹೊಳ್ಳಿ ಬರತ್ತನ, ಹೊಳ್ಳಿ ಬರಗೆ ಸೋಡವನ.
ಏನ್ರಿ
ಮೊದಲು ದೇವ್ರಿಗೆ ಹೋಗ್ಬೇಕು, ಮೊದಲು ದರ್ಶನ ಆಗ್ಬೇಕು ನಮಗೆ.
ಬರ್ರಿ.
ಹಾ ಅವನಿಗೂ ಯಾವ ದರ್ಶನ ಆಗೋದೇ ಅದು ಸೋಡ ಇದು ಸೋಡ ಬರತ್ ಹೋಗತ್ತೆ ಎಲ್ಲ.
ಎಷ್ಟ್ ಚಂದ ಅದ ನೋಡ್ರಿ ಬಳಿ.
ಗಂಟೆ ನಿನ್ ಕೈ ಆಗದಲ್ಲ.
ರೀ ನೋಡ್ರಿ ತೇರ್ ಎಷ್ಟ್ ದೊಡ್ಡದಲ್ರಿ.
ಹಾ ಯಾರು ಕೈ ಮುರಿ, ಕೈ ಮುರಿದೆ. ಏ ಬ- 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 ಏ ನಂದಲ್ಲ, ಕಿಂಗ್ ಕಿಂಗ್ ಅಂತಾರೆ ಅದು ಏನು ಕೈ ಮುಗಿರಿ ಏನು? ಹಾ ಹಾ ಕೈ ಮುರಿಲಕ್ಕ ಕೈ ಮುರಿದೈತಿ, ಮತ್ ದುಡಿಯೋದೆಲ್ಲ ಮನ್ಯಾಗ ಕೂತ್ ಯಾರು ಹಾಕ್ಬೇಕು?
ಕೈ ಹಾ ಕೈ ಮತ್ ನೀವೇ ಅಂದ್ರಲ್ಲ ಕೈ ಮುರಿ ಕೈ ಮುರಿ ಅಂತಲ್ಲ, ಅದು ಕೈ ಮುರಿ ಆಗ್ತದೆ ರೀ.
ಮಾಡಿ ಯಾರು ಹಾಕ್ಬೇಕು? ಕೈ ಮುರಿ ಮನ್ಯಾಗ ಕುಂದ್ರ ಏನು? ಸರಿ ಅಲ್ಲಕ್ ಬಂದ್ ನಾಳೆ ಹೊಳಲ್ಲ ನಮಗು.
ಹೊಳ್ಕೋಬೇಕೆಲ್ಲ.
ಕೈ ಮುಗಿದ್ರಲ್ಲ,
ಹ್ಮ್ ಮುರ್ದೇನ ಬರ್ರಿ.
ಮುರಿದಿಲ್ಲ, ಮುಗ್ದಿ ಮುಗಿ.
ಹಾ, ಅದೇ ರೀ ಬರ್ರಿ ಹೋಗೋಣ.
ಹ್ಞೂ ತನ್ನಲ್ಲಿ ಹೊಳಲಾಗ್ಯದ ಈಗ. ಒಳಗೊಂಬರ್ರಿನ ದೇವ್ರ ಒಳಗದ.
ನಡ್ರಿ ಮತ್ತೆ ಇಲ್ಲೇ ನಿಂತಿರಲ್ಲ.
ಸರಿ, ಇಲ್ಲಿ ಹೊರಗಿಂದ ಕೈ ಮುಗಿರಿ.
ಒಳ ಬ್ಯಾಡ್ರಿ.
ಒಳಗ್ ಬೇಡ, ಇಲ್ಲಿಂದ ಕೈ ಮುಗಿರಿ. ದೇವ್ರೇ, ಒಟ್ಟ ಒಂದ್ ರೂಪಾಯಿ ಖರ್ಚಾಗ್ಬಾರ್ದು ಪೋ, ಹಂಗ ನೋಡ್ಕೊ ನನಗೆ. ಬರ್ರಿ.
ಐಸ್ ಕ್ರೀಮ್ ಕೊಡು.
ಏ ಅಲ್ಲಿ ಬಾ ನೀನು, ಅಲ್ಲಿ ನಾ ಅವ ಅಲ್ಲಿ ಮುಂದೆ ಅವ ಮತ್ತ ಅಲ್ಲಿ ತೋಕತ್ ಬಾ, ಇಸ್ಕೊಡ್ತೀನಿ.
ಏನ್ ಕೊಡ್ತೀರಾ ಕೊಡ್ಸಲ್ರಿ?
ಏ ಕೊಡ್ತೀನಿ ಬರ್ರಿ, ಇಲ್ಲಿ ಮುಂದೆ ಅವ ಎಲ್ಲ.
ಯಪ್ಪ ವಾಚ ಇಸ್ಕೊಡಪ್ಪ.
ಏ ಏನ್ ಲೇ ಕಂಡಿದ್ದೀರ ಬೇಡ್ತಲ್ ನೀ?
ಏನು ಇಸ್ಕೊಡಲ್ಲ,
ರೀ ರೀ ರೀ
ಅಲ್ಲಿ ನಿಮ್ಮ ಅವ್ವ ಬೇಡ, ನಿಮ್ಮ ಅವ್ವ ಬಲ್ಲಿ ಹೋಗಿ ಬೇಡು.
ಇಸ್ಕೊಡು.
ಒಟ್ಟು ನನ್ನ ಮೇಲೆ ಬೇಡ್ತಲ್ಲ.
ಏ ಇಲ್ಲಿ ನೋಡ್ರಿ,
ನೀರ್ ಇಸ್ಕೊಡು.
ಯಾವ ಕೊಡಸ್ರಿ ಇದ್ರ?
ನೀ ಮನಸ್ಸಿಗೆ ಬಂದಿತ್ತು, ನಿನ್ ಬಲ್ಲಿ ಎಲ್ಲ, ನನ್ನ ಬಲ್ಲಿ ಏನಿಲ್ಲ.
ನನ್ ಬಲ್ಲಿ ಎಲ್ಲ ಅದಾವ, ನಿಮ್ಮಲ್ಲ ಕೊಡಸ್ತಿರ್ಲಿ ಹೇಳ್ರಿ.
ನೀನೇ ತಗೋದ್, ಏನ್ ತಗೋದ್ ಎಲ್ಲ ನೀನೇ ತಗೋ. ನನ್ ಬಲ್ಲಿ ಏನದ ಎಲ್ಲ ದುಡ್ಡು ತಂದು ನಿನ್ ಕೈ ಕೊಡ್ತೀನಿ, ನಿನ್ ಬಲ್ಲಿ ಅದ.
ನೋಡ್ರಿ ಅಂದ್ರ ಕೊಡಸ್ತಾಗ ಬರ್ರಿ.
ಸರಿ, ನಾನು ನಿನ್ ಹಿಂದ್ ಇಟ್ಟು ತಿರ್ಗಾಡ
ಓ ಬರ್ರಿ, ಇಲ್ಲಿ ಬಳಿ ತಗೊಳಣ.
ನಡೀತೈತಿ. ಓ
ಹಾ ಎದ್ದೇಳ್ರಿ, ಇಲ್ಲಿ ಬಳಿ ತಗೊಳತ್ತೀನಿ ಇಲ್ರಿ.
ಚಂದ ನಿಂತ ತಿರ್ಗಾಡಿ ಕಾಲ್ ಬ್ಯಾ ನುಸಲಾತವ, ನೀ ತೋ, ಏನ್ ತೋತಿ?
ಬರ ಹೆಂಗ್ರಿ ಅವ್ ಬಳಿ? ಕಡ್ಮೆ ಕೊಡಲ್ರಿ,
ಏ ನಿಮ್ಮ ಅವ್ವ ಬೇಡಲ್ಲ ಏನ್ರಿ, ನನಗೆ ಬೇಡ್ತಲ್ಲ. ನಿಮ್ಮ ಅವ್ವ ಹೋಗಿ ಕೇಳು, ನಿಮ್ಮ ಬೈ ತಗೋತ ನಿನ್ ಬೇಡ ಹೋಗಿ.
ಕಡ್ಮೆ ಕೊಡ್ರಿ. ಎಷ್ಟೇನ್ರಿ? ಆಯ್ತು ಹೇಳ್ರಿ, ನೂರು ರೂಪಾಯಿ ಅನ್ನತ್ತಾರ್ರಿ,
ಹೋಗಿ ಅಕೌಂಟ್ ಕಮ್ಮಿ ಮಾಡಿ ಕೊಡ್ರಿ, ಕಮ್ಮಿ ಮಾಡಿ ಕೊಡ್ರಿ.
ಕೊಡ್ರಿ ನೂರು ರೂಪಾಯಿ ಅಂತ.
ಅಲ್ಲೇ ಕೂಡ ಅವೇ ಕೊಡ್ತೀರ ಹಾಗೆ.
ಏ ಏನ್ ಕಂಜೂಸ್ ಅದಿರಿ ನೀವು? ಎಲ್ಲಾ ಫಿಕ್ಸ್ ರೇಟ್ ಏನ್ರಿ? ಫಿಕ್ಸ್ ರೇಟ್ ಅನ್ನತ್ತಾರ್ರಿ.
ಸ್ವಲ್ಪ ಕಮ್ಮಿ ಮಾಡ್ರಿ ಯಾಕೋರಿ, ಹೆಂಗ್ ಏನಿದೆ ಹೋಲ್ಸೇಲ್ ಏನ್ರಿ ಇದೆ? ಕಮ್ಮಿ ಮಾಡಿ ಕೊಡ್ರಿ, ಜಾತ್ರೆ ಇದೆ, ಕಮ್ಮಿ ಕೊಡ್ಬೇಕ್ರಿ.
ಬಿಜಾಪುರದಾಗ ಚಲೋ ಸಿಗ್ತಾವ ಬೇಡ್ರಿ.
ಹಾ ಮಾಡಿ.
ಅದೇ ಹೇಳತ್ತೀನ್ರಿ. ಇದು ಹೆಂಗ್ರಿ?
ತಗೊಂಡಿಲ್ಲ ಜಲ್ದಿ.
ಆರ್ನೂರ ಐವತ್ತು.
ಸ್ವಲ್ಪ ತೋರಿಸ್ರಿ. ಮುನ್ನೂರು ರೂಪಾಯ್ದು ಯಾವ ಕಡಿಮೆ ರೇಟಿನ?
ಮುನ್ನೂರ ಐವತ್ತು.
ಇವು ಮುನ್ನೂರ ಐವತ್ತು ರೀ. ತುಟ್ಟಾದವ್ರಿ, ನೂರು ರೂಪಾಯಿ ರೀ. ಬ್ಯಾಡ್.
ಏ ಹೆಣ್ಮಕ್ಳು ಕೂಡ ಜಾತ್ರೆ ಬಂದ್ರೆ ಜಾತ್ರೆ ಮುಗಿಯಲ್ಲಪ್ಪ ಜಲ್ದಿ. ಇದು ಜಲ್ದಿ ತಗೋ, ಒಂದ್ ಜೋಡ್ ಬೈ ತಗೋ, ಕೆಲಸ ಮಾಡ್ತಿ.
ಅಯ್ಯ ಇರ್ರಿ, ಏನು ಕಡಿಮೆ ಸಿಗಲ್ಲಾಗ್ಯಾರ, ಎಲ್ಲ ತುಟ್ಟಿ ಅದಾವ್ರಿ.
ಏ
ಇವು ಹತ್ತು ರೂಪಾಯಿ ಏನ್ರಿ?
ರಿಮೋಟ್ ಗಾಡಿ ಇಸ್ಕೊಡು.
ರಿಮೋಟ್ ಗಾಡಿ ಬಾ.
ಇಸ್ಕೊಡಪ್ಪ, ಇಸ್ಕೊಡು.
ಏನ ರಿಮೋಟ್ ಗಾಡಿ ಏನ್ ರೇಟ್ ಅದ?
ಇದು ಇದು ಆರ್ನೂರ.
ಹ್ಮ್ ಯಪ್ಪ, ಆರ್ನೂರ ಐವತ್ತಾ? ಬ್ಯಾಡ ಬಾಲೆ, ಇನ್ನೊಂದು ಆರ್ನೂರು ರೂಪಾಯಿ ಸೈಕಲೇ ಬರ್ತದ.
ಏ ಒಂದ್ ಮುನ್ನೂರು ರೂಪಾಯಿ ಮಾಡ್ದೆ ಯಾವ್ದ್ರ ಕೊಡಸ್ರಿ. ಏ ಯಾವ್ದಕ್ಕೆ ಬರೇ ರೊಕ್ಕನ ಕಂಜೂಸ್ ಮಾಡ್ತೀರಲ್ರಿ.
ಆರ್ನೂರ ಇನ್ನೊಂದು ಆರ್ನೂರು ರೂಪಾಯಿ ಸೈಕಲೇ ಬರ್ತದ.
ಇವು ಹೆಂಗ್ರಿ? ಇಲ್ಲಿ ಬಾಂಡೆ ನೋಡ್ರಿ, ಬರ್ರಿಲ್ಲ.
ಬರ ಬಾಂಡೆ ಏನು ಕಂಡಿಗೆ ತಗೊಳ್ಳಿ ತಗೊಳ್ಳಿ ಅಂತೀನಿ ನಾನು.
ಇವು ಹೆಂಗ್ರಿ? ಮುನ್ನೂರ ಐವತ್ತು. ಕಡಿಮೆ ಕೊಡಲ್ಲ ಏನ್ರಿ?
ಕಚ್ಚಕ ಬಾ ಚಕ. ಆ ಸಸ್ತ ಐತಿ, ಸಸ್ತ ಐತಿ, ತುಟ್ಟಿ ಐತಿ, ತಗೋಕ್ ಕೂತ್ರೆ ಹಂಗ.
ಅಯ್ಯ ಮತ್ ಸಸ್ತ ಅದ ಅಂತ ಕೇಳಾತಿದ್ದೆ ನಾ.
ಏ ನಮ್ಮ ಆಸೆ ತೇಟದ ಆಸೆ ಕಾಲ್ ಸೇರ್ಸ್ಬೇಕು, ಬಿಡ್ಗೆ ಊರು ಮಾಡ್ರಂಗ.
ನೀವ್ ಹಾಕಿ ಇಷ್ಟ ಅದ ಅಷ್ಟರಾಗ ಹಚ್ಕೊಂಡ್ಲೇನ?
ಹಾ ಹಂಗೆ ಇರ್ತದ.
ಇಲ್ಲಿ ಬರ್ರಿ, ಇಲ್ಲಿ ನೋಡನ್ರಿ.
ನೋಡಿ ಎಷ್ಟು ಕಣ್ಣು ತುಂಬ ನೋಡು.
ಆ ಹುಡುಗ ಗಾಡಿ ಕೊಡ್ಸ್ರಿ, ಇದು ಕೊಡ್ಸ್ರಿ.
ಅವು ತುಟ್ಟಿ ಸುಮ್ ಸೈಕಲ್ ಕೊಡ್ತಾನ ಎದಕ್ಕೆ?
ಎಷ್ಟ್ರಿ ಇದು? ನೂರ್ ರೂಪಾಯಿ ಕೊಡ್ಸ್ರಿ.
ನೂರತ್ತ ಭಾಳ ತುಟ್ಟಿ ಆತ, ಬೇಡ. ಇಪ್ಪತ್ತು ರೂಪಾಯಿ ಮಾಡಿ ಕೊಡ್ತೀರೇನ್ರಿ? ಇಪ್ಪತ್ತು ರೂಪಾಯಿ ಬರ್ಲತ್ತ ಮತ್ತೆ.
ಇಪ್ಪತ್ತು ರೂಪಾಯಿ ನಿನಗ ನೀರು ಸಿಗಲ್ಲ ಬಾ.
ಯಾಕೆ ಸಿಗಲ್ಲ ಮತ್ತೆ?
ಯಾವ ಕಲರ್ ಯಾವ ಬಂದಿಲ್ಲ ಕಾಣ್ತದ.
ಯಾವ ಈ ವರ್ಷ ಇಲ್ಲ ಅನಸ್ತ.
ಏ,
ಏನು ಯಾವ ಕಾಣಲ್ಲ, ಮುಂಜಾನೆ ನಾವು ಕೂತೀವಿ.
ಒಂದ್ ತಾಸ ಐತ್ ಕೂತಿ ನಾನು, ಯಾವ ಕಾಣಲಾಗ್ಯಾವ. ಅದಕ್ಕೆಲ್ಲ ಸುಮ್ ಬಂದಂಗೈತಿ. ನಿಮ್ ಜೊತೆ ಬಂದ್ ಒಂದ್ ತಾಸ ಐತಿ ನಾನು ಕೂತಿ, ಒಬ್ರು ಕಾಣಲಾಗ್ಯಾರ. ಹೆಂಗ ಹಿಂಗಾದ್ರ?
ನೋಡಮ್ ನಿಂದ್ರ ಬರ್ತಾರ. ಈಗ ಎಷ್ಟ ಟೈಮ್ ಏನ್ ಭಾಳ ಆಗ್ಯದ, ಇನ್ನ ಅದ ದಿನ ಟೈಮ್ ಅದ.
ಅದ ಮತ್ತ.
ಏನ್ರೆ ಮಾಡಿ ಒಟ್ಟ ಈ ಈ ವರ್ಷ ಮೇಳ ಮಾಡೋ ಕೊಡ್ ನಂಬರ್ ಕೊಟ್ಟು.
ಒಟ್ಟ ಹೆಂಗಾರ ಮಾಡ್ಬೇಕು ಒಟ್ಟ ಕಲಿಯಲಾಗ್ಯದ ಒಟ್ಟ ಹೆಂಗ.
ಮಾಡಮ್ ಮಾಡಮ್ ಬರ್ರಿ. ನಂಬರ್ ಕೊಡೋ ಕೊಡ್, ನಾ ಬರ್ದು ಕೊಡ್ತೀನಿ. ತಂದಿಲ್ಲ ಪೆನ್ನ ಕಾಪಿ ಅದೆಲ್ಲ?
ಎಲ್ಲ ಬುಕ್ ಅದ.
ಹ್ಮ್, ಎಲ್ಲ ಬುಕ್ಕೆ ತಂದಿ?
ಹ್ಮ್.
ಇಲ್ಲ, ಅದು ಏನಾಗ್ಯದ, ಒಂದ್ ದಿನ ಕಾಲೇಜ್ ಒಂದ್ ದಿನ ಬುಕ್ ತರ್ಲಿಲ್ಲ. ಇಲ್ಲಿ ಅಂದ್ರ ಬುಕ್ ಪೆನ್ ತರ್ತಿಲ್ಲ, ಹೆಂಗ್ ನೀ?
ಎಲ್ಲಾ ತರ್ಬೇಕಾಗ್ತದ, ತರ್ಲಿಲ್ಲ ಅಂದ್ರ ನಡೆಯಲ್ಲ.
ನೀವೇನ್ರಿ ಏನ್
ಈಗ ಬ್ಯಾಡ, ಬರ್ರಿ ಮುಂದೆ. ಏ ತಪ್ಪಿಗೆ ಹಾಕೋರಿ, ತಲೆಗೆ ಸುಡ್ತದ.
ನೀವರ ಏನು ಕೊಡ್ಸುದೇ ಇಲ್ಲ ನೋಡ್ರಿ.
ಅಣ್ಣ, ಅಲ್ಲ್ ನೋಡು ನಿಮ್ ಹುಡುಗಿ.